ನಮಸ್ಕಾರ ಎಲ್ಲ ಪತ್ರಿಕೆ ವೃಂದದವರಿಗೂ. ಇವತ್ತಿನ ದಿನ ಈ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಏನಂದರೆ, ನಾನು ಸುನೀಲ್ ಕುಮಾರ್ ಅಂತ ಹೇಳಿ, ನಾನು ಕ್ಯೋಕುಶಿನ್ ಕರಾಟೆಯ ಶಾಖೆ ಮುಖ್ಯಸ್ಥನಿದ್ದೀನಿ. ನಾವು ಹರ ವರ್ಷ 10 ತಾರೀಕು ನಾವು ಏನಂದ್ರೆ, ಹರ ವರ್ಷವೂ ನಮ್ಮ ಸರ್ ಹೆಸರಿನಲ್ಲಿ MS Patil ಅಂತ ಹೇಳಿ, ಮಹದೇವಪ್ಪ ಪಾಟೀಲ್ ಸರ್ ಅಂತ ಹೇಳಿ ಅವರ ಹೆಸರಿನಲ್ಲಿ ಒಂದು ಚಾಂಪಿಯನ್ಶಿಪ್ಪನ್ನು ನಡೆಸ್ಕೋತಾ ಬಂದಿದ್ದೇವೆ. ಈಗಲೂ ಕೂಡ ನಾವು ಚಾಂಪಿಯನ್ಶಿಪ್ಪನ್ನು ನಡೆಸ್ತಾ ಇದ್ದೀವಿ. 9 ತಾರೀಕು 2/2025ರಂದು ನಾವು ಚಾಂಪಿಯನ್ಶಿಪ್ಪನ್ನು ಹಮ್ಮಿಕೊಳ್ಳಲಿದ್ದೇವೆ. ನಾವು ಐಡಿಯಲ್ ಫೈನ್ ಆರ್ಟ್ಸ್ ಸೊಸೈಟಿ ಕಲಬುರಗಿಯಲ್ಲಿ ಹಮ್ಮಿಕೊಳ್ಳಲಿದ್ದೇವೆ. ಅದಕ್ಕೆ ತಾವು ಆಸಕ್ತರು ಯಾರಾದರೂ ಇದ್ದರೆ ಈ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸುವುದು, 17 ವರ್ಷ ಆಗಿರುವಂಥ ಮತ್ತು 7 ವರ್ಷದ ಮೇಲಿರುವಂಥ ಹುಡುಗರು ಹುಡುಗಿಯರು ಯಾರಾದರೂ ಇದ್ದರೆ ಇದರಲ್ಲಿ ಭಾಗವಹಿಸಲು ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ. ಆಮೇಲೆ ಇದರಲ್ಲಿ ಯಾವ ಏನು ಬೇಕು ಏನಿಲ್ಲ ಅನ್ನೋದನ್ನ ಕೆಳಗೆ ನಮ್ಮ ನಂಬರ್ ಕೊಟ್ಟಿರ್ತದೆ. ಆ ನಂಬರ್ನಲ್ಲಿ ನೀವು ಫೋನ್ ಮಾಡಿ ಮಾತಾಡಿದ್ರೆ ಈ 7 ತಾರೀಕು ಒಳಗೆ ನನಗೆ ನಮ್ಮ ಫೋನ್ ಮಾಡಿ ನನಗೆ ಕರೆ ಮಾಡಿ ಅದನ್ನೆಲ್ಲ ವಿಚಾರಣೆ ಹೇಳಬೇಕು. ನಿಮ್ದು ಎಷ್ಟು ಏಜು ಮತ್ತು ನೀವು ಎಷ್ಟು ವೇಟ್ ಇದ್ದೀರಿ ನೀವು ನನಗೆ ಹೇಳಿದ್ರೆ ನಾನು ಆ ಕ್ಯಾಟಗರಿನ ಚೇಂಜ್ ಮಾಡಿ ಆ ಕ್ಯಾಟಗರಿನಲ್ಲಿ ನಾವು ಈ ಚಾಂಪಿಯನ್ಶಿಪ್ಪನ್ನು ನಡೆಸ್ತೀವಿ. ಈ ಚಾಂಪಿಯನ್ಶಿಪ್ನಲ್ಲಿ MS Patil champions cup ಅಂತ ಹೇಳಿ ನಾವು ರಾಜ್ಯ ಮಟ್ಟದ ಚಾಂಪಿಯನ್ಶಿಪ್ಪನ್ನು ಮಾಡ್ತಾ ಇದ್ದೀವಿ. ಯಾರಾದರೂ ಬಂದು ಭಾಗವಹಿಸೋರು ಇಲ್ಲಿ ಭಾಗವಹಿಸಬೇಕು ಅಂತ ಕೇಳ್ಕೊಳ್ತೀನಿ. ಈ ಪತ್ರಿಕಾಗೋಷ್ಠಿಯಿಂದ ಕೇಳ್ಕೊಳ್ತೀನಿ ತಮ್ಮಲ್ಲಿ. Ready, shut up. Go. Ni, su, esya, akarteya, ach, heya, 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 heya.
ನಮಸ್ಕಾರ. ಸೊ ಈಗಾಗಲೇ ನಮ್ಮ ಸುನಿಲ್ ಸರ್ ಅವರು ಹೇಳಿದಾಗೆ ಈ ಒಂದು ಪತ್ರಿಕಾ ಮಾಧ್ಯಮದ ಗೋಷ್ಠಿಯನ್ನು ಕರೀಲಿಕ್ಕೆ ಕಾರಣ ಏನಪ್ಪ ಅಂತಂದರೆ, ಈಗಾಗಲೇ ನಮ್ಮ ಸರ್ ಅವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಆದರೂ ಕೂಡ ನಾನು ಒಂದು ಸರ್ತಿ ತಿಳಿಸ್ತೀನಿ ಎಲ್ರಿಗೂ. ಸೊ ಈ ಬರುವಂಥ ಇದೇ ಫೆಬ್ರವರಿ 9ನೇ ತಾರೀಕು ನಮ್ಮ ಇದೇ ಕಲಬುರಗಿಯಲ್ಲಿ ಐಡಿಯಲ್ ಫೈನ್ ಆರ್ಟ್ ಕಾಲೇಜಿನಲ್ಲಿ ಸೊ ನಾವೊಂದು ಕರಾಟೆ ಚಾಂಪಿಯನ್ಶಿಪ್ಪನ್ನು ಮಾಡ್ತಾ ಇದ್ದೀವಿ. ಅದ್ರ ಉದ್ದೇಶ ಏನಪ್ಪ ಅಂದರೆ, ನಮ್ಮದು Shan MS Patil sir memorial cup ಅಂತೇಳಿ ಒಂದು ಸ್ಟೇಟ್ ಲೆವೆಲ್ ಒಂದು ಟೂರ್ನಮೆಂಟನ್ನು ಮಾಡ್ತಾ ಇದ್ದೀವಿ. ಸೊ ಈ ಟೂರ್ನಮೆಂಟನ್ನು ನಾವು ಬರೀ ಕ್ಯೋಕುಶಿನ್ ಅಂತ ಒಂದೇ ಅಲ್ಲ, ಸೊ ಎಲ್ಲ ಅದರ್ ಕರಾಟೇಸ್, ಯಾವುದೇ ಕರಾಟೆ ಆಗಲಿ, ಶಿಟೋರಿ ಆಗಲಿ, ಸೊ ಅದರ್ ಇಂಡಿಯನ್ ಕರಾಟೆ ಆಗಲಿ, ಬೇರೆ ಯಾವುದೇ ಕರಾಟೆ ಆಗಲಿ, ಸೊ ಅವ್ರು ಕೂಡ ಬಂದು ನಮ್ಮ ಈ ಟೂರ್ನಮೆಂಟಿಗೆ ಜಾಯಿನ್ ಆಗ್ಬೋದು. ಸೊ ಬರೋ 9ನೇ ತಾರೀಕನ್ನು ನಾವು ಟೂರ್ನಮೆಂಟ್ ಮಾಡ್ತಾ ಇದ್ದೀವಿ. ಸೊ ನೀವು ಎಲ್ಲರೂ ಬಿಫೋರ್ ಏನಂದ್ರೆ ನಮ್ಗೆ 7ನೇ ತಾರೀಕಿನ ಒಳಗಡೆನೆ ತಮ್ಮ ಎಲ್ಲರದ್ದು ಡೀಟೇಲ್ಸನ್ನು ನಮ್ಮ ಸುನಿಲ್ ಸರ್ ಅವ್ರ ನಂಬರ್ ಇದ್ದಿರ್ತದೆ, ಸೊ ಅದು ಕೊಟ್ಟಿರ್ತೀವಿ ನಾವು. ಸೊ ಆ ನಂಬರ್ಗೆ ನೀವೆಲ್ಲ ನಿಮ್ಮ ಡೀಟೇಲ್ಸನ್ನು ಕೊಡಬೇಕು. ನಾವು ನಮ್ದು ಅದು ಫಾರ್ಮು ಟೋಟಲ್ ನಮ್ದು ಡೀಟೇಲ್ಸ್ ಎಲ್ಲ ಫಾರ್ಮ್ ಎಲ್ಲ ನಿಮ್ಗೆ ನಾವು ಸೆಂಡ್ ಮಾಡ್ತೀವಿ. ಸೊ ಅದ್ರ ಡೀಟೇಲ್ಸ್ ಎಲ್ಲ ನೀವು ನಮಗೆ ಕಳಿಸ್ಬಿಟ್ರೆ ನಮಗೆ 7ನೇ ತಾರೀಕು ಒಳಗಡೆನೆ ನೀವು ಅದನ್ನು ಕಂಪ್ಲೀಟ್ ಮಾಡಿ ಕೊಡಬೇಕು.
ಸೊ ಈ ಕರಾಟೆ ಒಂದು ಟೂರ್ನಮೆಂಟ್ ಹಮ್ಮಿಕೊಳ್ಳಿಕ್ಕೆ ಏನು ಕಾರಣಪ್ಪ ಅಂತಂದರೆ, ಒಂದು ಎಲ್ಲ ಇವಾಗಿನ ಪ್ರೆಸೆಂಟ್ ಎಲ್ಲ ಮಕ್ಕಳಿಗೂ ಕೂಡ ಒಂದು ಇದ್ರದ್ದು ಬಗ್ಗೆ ಅವೇರ್ನೆಸ್ ಬರಲಿ ಅಂತ ಹೇಳಿ ಅದನ್ನೂ ಒಂದು ಉದ್ದೇಶ ಇದೆ ಇದರಲ್ಲಿ. ಏನಕ್ಕಪ್ಪ ಅಂದರೆ, ಈಗ 7ರಿಂದ 18, 7ನೇ ವರ್ಷ ಹಿಡ್ಕೊಂಡು 17-18 ವರ್ಷದ ಒಳಗಡೆ ಇದು ಟೂರ್ನಮೆಂಟನ್ನು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಇದು ಮಕ್ಕಳಿಗೆ ಏನಕ್ಕಪ್ಪ ಅಂತಂದರೆ, ಅವರಿಗೆ ಇದರಿಂದ ಈಗ ಮುಂದೆ ಬರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ಇದರಿಂದ ಯೂಸ್ ಆಗಲಿ ಅಂತ ಹೇಳಿ. ಸೊ ಇವತ್ತಿನ ಡೇಟಲ್ಲಿ ಕರಾಟೆ ಎಷ್ಟು ಯೂಸ್ಫುಲ್ ಆಗಿದೆ ಅಂತಂದರೆ, ನೀವು ನೋಡಿದಾಗೆ ಇವಾಗ ನೋಡ್ತಾ ಇದ್ದೀರಾ ಸಮಾಜದಲ್ಲಿ ಎಷ್ಟು ಅಹಿತಕರ ಘಟನೆಗಳೆಲ್ಲ ನಡೀಲಿಕ್ಕಿರ್ತಾವ ಅಂತೇಳಿ. ದುಡ್ಡು ಹೊಡ್ಕೊಂಡು ಹೋಗೋದಾಗಲಿ, ಅದಾಗಲಿ, ಅಥವಾ ಸಣ್ಣ ಸಣ್ಣ ಮಕ್ಕಳಿಗೆ ಇವೆಲ್ಲ ಸಣ್ಣ ಸಣ್ಣ 5-6 ವರ್ಷ ಮಕ್ಕಳು ಹಿಡ್ಕೊಂಡು ಅಪ್ ಟು 80 ವರ್ಷ ಹೆಣ್ಮಕ್ಳು, ಮುದುಕಿಯರು ಕೂಡ ಸೇಫ್ ಆಗಿಲ್ಲ ಅನ್ನೋ ಥರ ಇವಾಗ ಸಮಾಜ ಆಗಿಬಿಟ್ಟಿದೆ. ಸೊ ಅದಕ್ಕೋಸ್ಕರ ಎಲ್ಲ ಪೇರೆಂಟ್ಗೂ ಕೂಡ ಒಂದು ವಿನಂತಿ ಮಾಡ್ಕೊಳ್ತೀನಿ. ಸೊ ಮಕ್ಕಳಿಗೂ ಕೂಡ ಕರಾಟೆ ಕಲಿಸೋದು ಎಷ್ಟು ಇಂಪಾರ್ಟೆಂಟ್ ಅಂತ ನಿಮ್ಗೆ ಗೊತ್ತಾಗುತ್ತೆ. ಯಾರು ಕರಾಟೆಗೆ ಬಂದು ಅವತ್ತು ಟೂರ್ನಮೆಂಟ್ ಅಟೆಂಡ್ ಆಗಿಲ್ಲ ಅಂದ್ರೂ ನೀವು ಅವತ್ತಿನ ದಿವಸ ನೋಡೋಕ್ಕಾದ್ರೂ ಬನ್ನಿ. ಸೊ ಅದು ಎಷ್ಟು ಇಂಪಾರ್ಟೆಂಟ್ ಅಂತ ನಿಮ್ಗೆ ಅದು ನೋಡಿದ ಮೇಲಾದರೂ ಗೊತ್ತಾಗುತ್ತೆ. ಇಷ್ಟು ಹೇಳ್ತೀನಿ. ಸೊ ಇದ್ರ ಬಗ್ಗೆ ಆಲ್ರೆಡಿ ಇವಾಗ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ಆದಷ್ಟು ಎಲ್ಲರೂ 7ನೇ ತಾರೀಕು ಒಳಗಡೆ ತಮ್ಮೆಲ್ಲ ಹೆಸರುಗಳನ್ನು ಕೊಡಬೇಕು. ಸೊ ಇದು ಕರಾಟೆನ ಎಲ್ಲರೂ ಕಲಿಬೇಕು ಅಂತ ನಾನು ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೀನಿ.